ಹನುಮಂತ ಯಾವ ರಾಷ್ಟ್ರದಿಂದ ಸಂಜೀವಿನಿ ಪರ್ವತವನ್ನು ತಂದನು? A Maharashtra, B Uttarakhand, C Madhya Pradesh, D Punjab. Option B ಉತ್ತರಾಖಂಡದಿಂದ ಹನುಮಂತ ಸಂಜೀವಿನಿ ಪರ್ವತವನ್ನು ತಂದನು. ಎರಡನೇ ಪ್ರಶ್ನೆ, ಹಾಲಿನಿಂದ ನೀರನ್ನು ಬೇರೆ ಮಾಡುವ ಪಕ್ಷಿ ಯಾವುದು? ಎ ಬಾತುಕೋಳಿ, ಬಿ ಗಿಳಿ, ಸಿ ಹಂಸ, ಡಿ ಪಾರಿವಾಳ. ಆಪ್ಷನ್ ಸಿ ಹಂಸ ಹಾಲಿನಿಂದ ನೀರನ್ನು ಬೇರೆ ಮಾಡುವ ಪಕ್ಷಿಯಾಗಿದೆ. ಮೂರನೇ ಪ್ರಶ್ನೆ, ನಾಯಿಗಳು ಇಲ್ಲದ ದೇಶ ಯಾವುದು? A Netherland, B Iceland, C Norway, D Nepal. Option A ನೆದರ್ಲ್ಯಾಂಡ್ನಲ್ಲಿ ನಾಯಿಗಳು ಇಲ್ಲ. ನಾಲ್ಕನೇ ಪ್ರಶ್ನೆ, ಪೊಂಗಲ್ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? A Kerala, B Karnataka, C Punjab, D Tamil Nadu. Option D ತಮಿಳುನಾಡಿನಲ್ಲಿ ಪೊಂಗಲ್ ಹಬ್ಬವನ್ನು ಆಚರಿಸಲಾಗುತ್ತದೆ. ಐದನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ದಾಳಿಂಬೆ ಹೆಚ್ಚಾಗಿ ಬೆಳೆಯುತ್ತಾರೆ? A Kerala, B Karnataka, C Haryana, D Maharashtra. Option D ಮಹಾರಾಷ್ಟ್ರದಲ್ಲಿ ದಾಳಿಂಬೆಯನ್ನು ಹೆಚ್ಚಾಗಿ ಬೆಳೆಯುತ್ತಾರೆ. ಆರನೇ ಪ್ರಶ್ನೆ, ಒಂದು ತಿಂಗಳುಗಳ ಕಾಲ ಖಾಲಿ ಹೊಟ್ಟೆಯಲ್ಲಿ ಶೇಂಗಾ ಬೀಜ ತಿನ್ನುವುದರಿಂದ ಏನಾಗುತ್ತದೆ? ಎ ತೂಕ ನಿರ್ವಹಣೆ, ಬಿ ಮೂಳೆ ಆರೋಗ್ಯ, ಸಿ ಶುಗರ್ ಕಂಟ್ರೋಲ್, ಡಿ ಹೃದಯ ಆರೋಗ್ಯವಾಗಿರುತ್ತದೆ. ಆಪ್ಷನ್ ಎ ಮತ್ತು ಬಿ ಸರಿಯಾದ ಉತ್ತರ. ತೂಕ ನಿರ್ವಹಣೆ ಮತ್ತು ಮೂಳೆ ಆರೋಗ್ಯ ಒಂದು ತಿಂಗಳ ಕಾಲ ಶೇಂಗಾ ಬೀಜವನ್ನು ತಿನ್ನುವುದರಿಂದ ಆಗುತ್ತದೆ. ಏಳನೇ ಪ್ರಶ್ನೆ, ಎರೆಹುಳು ತನ್ನ ದೇಹದ ಯಾವ ಭಾಗದಲ್ಲಿ ಉಸಿರಾಡುತ್ತದೆ? ಎ ಮೂಗು, ಬಿ ಬಾಯಿ, ಸಿ ಚರ್ಮ, ಡಿ ಕಿವಿ. ಆಪ್ಷನ್ ಸಿ ಚರ್ಮದಲ್ಲಿ ಎರೆಹುಳು ಉಸಿರಾಡುತ್ತದೆ. ಎಂಟನೇ ಪ್ರಶ್ನೆ, ಟೊಮೊಟೊ ಹೆಚ್ಚಾಗಿ ಆಹಾರದಲ್ಲಿ ಉಪಯೋಗಿಸುವುದರಿಂದ ಯಾವ ಸಮಸ್ಯೆ ಬರುವುದಿಲ್ಲ? ಎ ಅಲ್ಸರ್, ಬಿ ಹೊಟ್ಟೆ ಕ್ಯಾನ್ಸರ್, ಸಿ ಹೃದಯಾಘಾತ, ಡಿ ಕಿಡ್ನಿ ಸ್ಟೋನ್.
ಆಪ್ಷನ್ ಬಿ ಹೊಟ್ಟೆ ಕ್ಯಾನ್ಸರ್ ಸರಿಯಾದ ಉತ್ತರವಾಗಿದೆ. ಒಂಬತ್ತನೇ ಪ್ರಶ್ನೆ, ಯಾವ ಸಮಸ್ಯೆ ಇರುವವರು ಬಾದಾಮಿ ಹೆಚ್ಚಾಗಿ ತಿನ್ನಬಾರದು? ಎ ಮಧುಮೇಹ, ಬಿ ಕಿಡ್ನಿ ಸ್ಟೋನ್, ಸಿ ಕರುಳಿನ ಸಮಸ್ಯೆ, ಡಿ ಬಿಪಿ ಸಮಸ್ಯೆ. ಆಪ್ಷನ್ ಬಿ ಮತ್ತು ಸಿ ಸರಿಯಾದ ಉತ್ತರ. ಕಿಡ್ನಿ ಸ್ಟೋನ್ ಮತ್ತು ಕರುಳಿನ ಸಮಸ್ಯೆ ಇರುವವರು ಹೆಚ್ಚಾಗಿ ಬಾದಾಮಿಯನ್ನು ಸೇವಿಸಬಾರದು. 10ನೇ ಪ್ರಶ್ನೆ, ಆಟಿಕೆಗಳ ಉತ್ಪಾದನೆಯಲ್ಲಿ ಯಾವ ದೇಶ ನಂಬರ್ 1 ಸ್ಥಾನದಲ್ಲಿದೆ? A China, B America, C Nepal, D England. Option A China ದೇಶದಲ್ಲಿ ಆಟಿಕೆಗಳ ಉತ್ಪಾದನೆಯಲ್ಲಿ ನಂಬರ್ 1 ದೇಶವಾಗಿದೆ.